ಜೈ ಆರ್ ಸಿ ಬಿ. ಏನು ವಿಷಯ ಅಂದರೆ ನನಗೆ ತುಂಬ ಬೇಜಾರಾಗ್ತದೆ. ಒಂದೇ ಅಂದರೆ ನಮ್ಮ ಡಿ ಬಾಸ್ ಅವ್ರದ್ದು ಫ್ಲಾಗ್ ಒಳಗಡೆ ಬಿಟ್ಟಿಲ್ಲ, ನನಗೆ ಅದೇ ಬೇಜಾರು. ನನ್ನ ಟೆಡಿ ಬಿ ಬಿಟ್ಟಿಲ್ಲ, ಅದೇ ನನಗೆ ಬೇಜಾರು, ತುಂಬ ಬೇಜಾರಾಗ್ತಿದೆ. ಏನಂತ ಗೊತ್ತಾಗ್ತಿಲ್ಲ, ಇದು ಇಂಡಿಯಾನ ಪಾಕಿಸ್ತಾನ ಅಂತ ಗೊತ್ತಾಗ್ತಿಲ್ಲ. ನಮ್ಮ ಡಿ ಬಾಸ್ ಅವ್ರದ್ದು ಫ್ಲಾಗ್ ಬಿಡ್ತಾ ಇಲ್ಲ ಒಳಗಡೆ, ಏನಂತ ಗೊತ್ತಾಗ್ತಿಲ್ಲ ಸ್ಟೇಡಿಯಂ ಒಳಗಡೆ. ಅದು ಟಿಕೆಟ್ ತೊಗೊಂಡು ಹೋಗಿದ್ದೀನಿ ಬ್ರೋ, ಒಳಗಡೆ ಬಿಟ್ಟಿಲ್ಲ ನನಗೆ.
ಟಿಕೆಟ್ ತಗೊಂಡು ಹೋಗ್ತಾ ಇದ್ರ? ಓಕೆ,
ಏನಕ್ಕಂತ ರೀಸನ್ ಅಂತ ಗೊತ್ತಿಲ್ಲ.
ಏನಕ್ಕೆ ಏನಕ್ಕೆ ಅಂತ
ರೀಸನ್ ಏನಕ್ಕಂತ ಕೇಳಿದ್ರೆ ಗೊತ್ತಾಗಿಲ್ಲ, ಗೊತ್ತಿಲ್ಲ ನನಗೆ ಅಂತ ಹೇಳ್ತಿದ್ದಾರೆ. ಒಳಗಡೆ ಟೆಡಿ ಬಿ ಬಿಟ್ಟಿಲ್ಲ, ಒಳಗಡೆ ಟೆಡಿ ಬಿ ಅಲೌ ಮಾಡಿಲ್ಲ.
ಟೆಡಿನೂ ಎಲ್ಲ ಮಾಡಿಲ್ಲ.
ಅಷ್ಟೇ ಕಷ್ಟಪಟ್ಟು ಬಂದಿದ್ದೀನಿ ಟಿಕೆಟ್ ತೊಗೊಂಡು. ನನಗೆ ಡಿ ಬಾಸ್ ಅವ್ರದ್ದು ಫ್ಲಾಗ್ ಆರಿಸ್ಬೇಕಂತ ತುಂಬ ಆಸೆ ಇತ್ತು, ಒಳಗಡೆ ಬಿಟ್ಟೇ ಇಲ್ಲ ನನಗೆ. ಜೈ ಡಿ ಬಾಸ್! ಏನಂತ ಡಿ ಬಾಸ್ ಅವ್ರದ್ದು ಫ್ಲಾಗ್ ಬಿಡ್ತೀನಿ ಒಳಗಡೆ ಅಂತ ಕೇಳಿದೆ, ಬೇಡ ಅಂತ ಹೇಳಿದ್ರು. ಏನಕ್ಕಂತ ಗೊತ್ತಾಗಿಲ್ಲ. ಪೊಲೀಸವ್ರು ಬಿ ಅಂದರು ಬೇಡ ಅಂತ, ಏನಕ್ಕಂತ ರೀಸನ್ ಗೊತ್ತಿಲ್ಲ.
ಇದ್ರ ಇದ್ರ ವಿರುದ್ಧ ನಾವು ಉಗ್ರ ಹೋರಾಟ ಮಾಡೋಣ ನೋಡ್ರಿ ಈಗ.
ನೀವು ಆಫ್- ಅಲ್ಲಿ ಆಫೀಸರ್ ಏನಾದ್ರು ವಿಚಾರಿಸಿದ್ರ ಅಲ್ಲಿ? ಅಲ್ಲಿ ಆ ಮ್ಯಾನೇಜರ್ ಏನಾದ್ರು ವಿಚಾರಿಸಿದ್ರ ಆಫೀಸಲ್ಲಿ ಮ್ಯಾನೇಜರ್ ಯಾರಾದ್ರು?
ಮ್ಯಾನೇಜರ್ ಗೊತ್ತಿಲ್ಲ ಸರ್, ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು ಸ್ಟೇಡಿಯಮ್ಗೆ, ಇದೇ ಫಸ್ಟ್ ಟೈಮ್ ಬಂದಿದ್ದು ನಾನು.
ಮತ್ತೆ ನೀವು ಸೆಕ್ಯೂರಿಟಿ ಎಷ್ಟು ಗೇಟಲ್ಲಿ ಮಾತ್ರ ಬಿಟ್ಟಿಲ್ಲ, ಅಲೋ ಮಾಡಿಲ್ಲ.
ಹಾಂ, ಗೆಸ್ಟ್ ಎಲ್ಲ ಒಳಗಡೆ ಆಗಿಲ್ಲ.
ಬ್ರದರ್, ಏನಿದು darshan ಅವರು ತಗೊಂಡ್ಬಿಟ್ಟಿದ್ರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
darshan ಅವ್ರದ್ದು ಒಳಗಡೆ ಬಿಟ್ಟಿಲ್ಲ ಬ್ರೋ, ಅದಕ್ಕೆ ಅದಕ್ಕೆ ನನಗೆ ಬೇಜಾರಾಗಿದೆ.
ಹೌದಾ?
ನನ್ನ ಟೆಡಿ ಬಿ ಬಿಟ್ಟಿಲ್ಲ, ಅದಕ್ಕೆ ನನ್ಗೆ ಬೇಜಾರು, ತುಂಬ ಬೇಜಾರಾಗಿತ್ತೆ.
ಹೌದಾ? ನೀವು ಡೈಹಾರ್ಡ್ ಫ್ಯಾನಾ darshan ಅವ್ರಿಗೆ?
ಡಿ ಬಾಸ್ ಫ್ಯಾನ್ ಬ್ರೋ. ಹಾಂ
ಅಂದ್ರೆ ಲಾಸ್ಟ್ ಟೈಮ್ ಎಲ್ಲ ಟೆಡಿ ಎಲ್ಲ ಹಾಕೊಂಡ್ಬಿಟ್ಟು ಬೇರೆ ಬೇರೆ ಸ್ಟೇಡಿಯಂಗಳೆಲ್ಲ ಹೋಗಿದ್ದಾರೆ, ಬಟ್ ಈ ಇಲ್ಲಿ ಯಾಕೆ ಬಿಡ್ಲಿಲ್ಲ ಅಂತ?
ಹಾಂ ಹೋದ ವರ್ಷ ಬಿಟ್ಟಿದ್ದಾರೆ ಬ್ರೋ, ಪ್ರ್ಯಾಂಕ್ ಕನ್ನಡಿಗ ಅಣ್ಣವ್ರಿಗೆ ಬಿಟ್ಟಿದ್ದಾರೆ ಹೋದ ವರ್ಷ. ಇದೇ ವರ್ಷ ಬಿಡ್ತಾ ಇಲ್ಲ, ಏನಂತ ಗೊತ್ತಾಗ್ತಿಲ್ಲ ರೀಸನು. ಕರ್ನಾಟಕದವರಿಗೆ ಬಿಡ್ತಾ ಇಲ್ಲ, ಏನು ಮಾಡಬೇಕು?
ನೀವು ಅಲ್ಲಿ ವಿಚಾರಿಸ್ಬೇಕಿತ್ತು ಆಫೀಸರ್ನ ಯಾರು.
ಆಫೀಸರ್ ಗೊತ್ತಿಲ್ಲ ಸರ್, ನನಗೆ ಅಷ್ಟೊಂದು ಪರಿಚಯ ಇಲ್ಲ. ಇದೇ ಫಸ್ಟ್ ಟೈಮ್ ಬಂದಿದ್ದು ನಾನು.
ಬ್ರೋ, ಟಿಕೆಟ್ ತಗೊಂಡೋದ್ರೆ ಏನು?
ಟಿಕೆಟ್ ತೊಗೊಂಡು ಹೋಗಿದ್ದೀನಿ ಬ್ರೋ, ಟಿಕೆಟ್ ಕೊಟ್ಟಿದ್ದಾರೆ, ತೊಗೊಂಡೋಗಿಲ್ಲ. ಒಬ್ರು ಗಿವ್ ಕೊಟ್ಟಿದ್ದಾರೆ, ಡಿ ಬಾಸ್ ಅವ್ರದ್ದು ಫ್ಲಾಗ್ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಒಬ್ರು ಟಿಕೆಟ್ ಗಿವ್ ಕೊಟ್ಟಿದ್ದಾರೆ, ನಾನು ತೊಗೊಂಡೋಗಿಲ್ಲ. ಒಬ್ರು ಎಸ್ ಎಮ್ ಆರ್ ಗೇಮರ್ ಅಂತ ಇದ್ದಾರೆ, ಅವರು ಟಿಕೆಟ್ ಗಿವ್ ಕೊಟ್ಟಿದ್ದಾರೆ ನನಗೆ. ತುಂಬ ತುಂಬ thanks bro. S M R gamer ಅವರು ವಿಡಿಯೋ ನೋಡಿದ್ರೆ ಈ ವಿಡಿಯೋಗೆ ಕಾಮೆಂಟ್ ಮಾಡಿ. ಜೈ ಎಸ್ ಎಮ್ ಆರ್ ಗೇಮರ್, ಜೈ ಡಿ ಬಾಸ್, ಜೈ ಆರ್ ಸಿ ಬಿ.